ನಮಸ್ಕಾರ, karnataka tv ಗೆ ಸ್ವಾಗತ. ಎಸ್, ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿದ್ದೀವಿ. ಇದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ಕೊಳ್ಳುವಂತ ಒಂದು ಪ್ರದೇಶ. ಇಲ್ಲಿನ ಜನ ಯಾರನ್ನ ಇಲ್ಲಿಗೆ ಸಂಸದರಾಗಬೇಕು ಅಂತ ಬಯಸ್ತಾರೆ? Bjp ಅಭ್ಯರ್ಥಿ ತೇಜಸ್ವಿ ಸೂರ್ಯ ಎಂ ಪಿ ಆಗಬೇಕು ಅಂತಾರ, ಅಥವಾ Congress ಅಭ್ಯರ್ಥಿ ಬಿ ಕೆ ಹರಿಪ್ರಸಾದ್ ನಮ್ಮ ಕ್ಷೇತ್ರಕ್ಕೆ ಎಂ ಪಿ ಆಗಬೇಕು ಅಂತ ಬಯಸ್ತಾರೆ? ಜೊತೆಗೆ ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು ಅನ್ನೋ ಒಂದು ಆಸೆ, ಒಂದು ಅಭಿಲಾಷೆ ಇವ್ರ ಮನಸ್ಸಲ್ಲಿ ಇರುತ್ತಲ್ಲ. ಎಸ್, ಇದನ್ನ ಚರ್ಚೆ ಮಾಡೋಣ ಬನ್ನಿ. ಸರ್ ನಮಸ್ಕಾರ. ಇರ್ಲಿ, ಹೇಳಿ ಸರ್, ತಮ್ಮ ಹೆಸರು?
ಇಲ್ಲ, ಅವ್ರು ಮಾತಾಡ್ತಾರೆ.
ತಮ್ಮ ಹೆಸರು ಹೇಳಿ ಸರ್.
ನಂಜುಂಡ ಅಂತ.
ಸರ್, ಯಾರು ಎಂ ಪಿ ಆಗಬೇಕು ಬೆಂಗಳೂರು ಸೌತ್ಗೆ, ನಿಮ್ಮ ಕ್ಷೇತ್ರಕ್ಕೆ?
ನಮ್ಮ ನಮ್ಮ ಕ್ಷೇತ್ರಕ್ಕೆ Bjp ಅವರೇ, ಮಾಮೂಲಿ ಮೊದಲಿಂದ ಬರ್ತಾ ಇರೋದು ಅವರೇ, ಅವರೇ ಆಗ್ಬೇಕು.
ಅಂದ್ರೆ ನಿನ್ನೆ ತೇಜಸ್ವಿ ಸೂರ್ಯ ಯುವಕರಿಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ.
ತೇಜಸ್ವಿ ಸೂರ್ಯ, ತೇಜಸ್ವಿ ಸೂರ್ಯ ಹೌದು, ಅವರೇ ತೇಜಸ್ವಿ ಸೂರ್ಯ ಬರ್ಲಿ ಅನ್ಬಿಟ್ಟು.
ಬಿ ಕೆ ಹರಿಪ್ರಸಾದ್ ಯಾಕೆ ಬೇಡ?
ಬೇಡ, ನಾವು ಮೊದಲಿಂದ Congress ಹಾಕಿಲ್ಲ ಯಾವತ್ತು ಓಟು. ಅದು Bjp ಏನಿಲ್ಲ, ನಾವು
ನೀವು ಮೊದಲಿಂದ Bjp, ಅದಕ್ಕೆ Bjp ಅವರಿಗೆ.
ಸರ್, ಮೊದ್ಲಿಂದ Bjp ಅಂತಲ್ಲ, ವಾಸ್ತವಾಂಶ
ಹಾ, ಹೇಳಿ ಸರ್, ಹೋಗಿ ಪಿ ಎಂ ಇರಬೇಕು ಸರ್.
ಪಿ ಎಂ ಮೋದಿ ಅವರು ಏನೋ ನಮ್ಮ ಒಳ್ಳೆ ಇದು ಮಾಡಿದ್ದಾರೆ ಅಂತ ಅಷ್ಟೇ.
ಯಾಕೆ
ನಮ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಲ್ಲ, ಮೋದಿ ಏನಕ್ಕೆ ಬೇಕು ಅನ್ನೋದು ನಿಮ್ಗೆ ಗೊತ್ತಲ್ಲ.
ಸರ್? ನಮಗ್ ಗೊತ್ತು, ನಮ್ಮ ಅಭಿಪ್ರಾಯ ನಾವ್ ಹೇಳ್ಕೊಬೋದು, ನಿಮ್ಮ ಅಭಿಪ್ರಾಯ ನೀವ್ ಹೇಳ್ಬೇಕಲ್ಲ, ಹೇಳಿ ಸರ್.
ಹೌದು, ಅದೇ ಒಂದು ಸ್ಟೆಬಿಲಿಟಿ ಇರುತ್ತೆ ಇಂಡಿಯಲ್ಲಿ.
ಹಾ, Rahul Gandhi ಯಾಕೆ ಬೇಡ ಸರ್?
ಏನು ಅವ್ರು ಇನ್ನೂ ಎಳ್ಸೋ ಏನೋ ಇದಿಲ್ಲ, ಎಲ್ಲ ನೋಡ್ಬಿಟ್ಟಾಗಿದೆ ಅವ್ರದೆಲ್ಲ ಒಂದು ಎಪ್ಪತ್ತು ವರ್ಷ.
ಹ್ಮ್ ಹ್ಮ್ ಏನಿಲ್ಲ, ಇಪ್ಪತ್ತು ವರ್ಷ ನೋಡ್ಬಿಟ್ಟಾಗಿದೆ.
ಹೌದು.
ಸರ್ ತಮ್ಮ ಹೆಸರು?
ಹನುಮಾನ್ ಅಂತ.
ಎಲ್ಲಿ ಬರುತ್ತೆ ಓಟ್ ನಿಮ್ದು?
ಇಲ್ಲೇ ಸೌತು.
ಸೌತು. ಯಾರು ಎಂ ಪಿ ಆಗ್ಬೇಕು?
ಸರ್, ಅವ್ರು ಹೇಳಿದ್ರಲ್ಲ ಅದೇ Bjp ನ ನರೇಂದ್ರ ಸರ್, ತೇಜಸ್ವಿನಿ ಸೂರ್ಯ, ತೇಜಸ್ವಿ ಸೂರ್ಯ, ಅದೇ ತೇಜಸ್ವಿ ಸೂರ್ಯನಾವೇ ಆಗ್ಬೇಕು.
ಅವ್ರು ಹೇಳಿದ್ದು ನೀವ್ ಹೇಳಿ ಸರ್. ಈಗ ತೇಜಸ್ವಿ ಸೂರ್ಯ. ಹಾ, ತೇಜಸ್ವಿನಿ ಅನಂತ್ ಕುಮಾರ್ ಅವ್ರು ಬೇರೆ. ಹ್ಮ್, ಯಾಕಾಗಿ ಈ ಕಡೆ ತಿರ್ಕೊಂಡು ಹೇಳಿ.
ಹಾಂ ಸರ್, how ಇವಾಗ how why when where what past present future ಎಲ್ಲ ನೋಡಿದ್ರೆ ಇವಾಗ ಒಂದು ಜನಕ್ಕೆ ಒಳ್ಳೇದಾಗಬೇಕು, ಒಂದು ಒಳ್ಳೆ ಸಂಸ್ಕೃತಿ ಬರಬೇಕು, ಒಂದು ಒಳ್ಳೆ ಕಲ್ಚರ್ ಬರಬೇಕು, ನ್ಯಾಯ ನೀತಿ ಧರ್ಮ ಎಲ್ಲ ಉಳಿಬೇಕು ಅಂದ್ರೆ ಅವರೇ ಬರ್ಬೇಕು ಸರ್.
ಹ್ಮ್ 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 ಓಕೆ, ಪ್ರಧಾನಮಂತ್ರಿ ಯಾರಾಗಬೇಕು?
Hundred percent Narendra Modi, ಅದರಲ್ಲಿ ಡೌಟೇ ಇಲ್ಲ
ಹ್ಮ್ Rahul Gandhi ಯಾಕೆ ಬೇಡ?
ಸರ್. ಅದೆಲ್ಲ ನಿಮಗೆ ಗೊತ್ತಲ್ವಾ ಸರ್, ಏನಕ್ಕೆ ಬೇಡ ಅನ್ನೋದು ನಿಮಗೆ ಗೊತ್ತಲ್ವಾ? ಎಷ್ಟೆಲ್ಲ ಪ್ರಾಜೆಕ್ಟ್ಸ್ ಸ್ಟಾರ್ಟ್ ಆಗಿದೆ ಇವಾಗ.
ಸಲ ಒಬ್ರು ನೀವು ಪ್ರಧಾನಮಂತ್ರಿ ಮೋದಿ ಆಗ್ಬೇಕು ಅನ್ನೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಸಿಗಲ್ಲ ಅಂತ ಹೇಳಿದ್ರು. ಅವ್ರ ವಿಚಾರನೂ ಚರ್ಚೆ ಮಾಡೋಣ.
ಸರ್, ಅವ್ರ ಇಷ್ಟ, ಒಬ್ರಿಗೆ ಇಡ್ಲಿ ವಡೆ ಇಷ್ಟ, ಒಬ್ರಿಗೆ ಖಾರ ಭಾತ್ ಇಷ್ಟ, ಒಬ್ರಿಗೆ ಕೇಸರಿ ಭಾತ್ ಇಷ್ಟ, ಒಬ್ರಿಗೆ ಮಟನ್ ಬಿರಿಯಾನಿ ಇಷ್ಟ, ಅವ್ರವ್ರ ಇಷ್ಟ ಅವ್ರವ್ರಿಗೆ ಸರ್, ಅಲ್ವಾ?
ಎಸ್, ಅವರ ಚರ್ಚೆಯನ್ನು ಮಾಡೋಣ ನಾವು. ಸರ್ ತಮ್ಮ ಹೆಸರು?
ರಾಜೇಶ್ ಬಿ.
ಸರ್, ಎಲ್ಲಿ ಬರುತ್ತೆ ಓಟ್ ನಿಮ್ದು?
ನಮ್ದು ಹತ್ ಕಡೆ ನಂದಿನಿ ಲೇಔಟ್ ಕಡೆ ಸರ್. ನಮ್ ನಮ್ದು ಡಿ ಕೆ ಸುರೇಶ್
ನಂದಿನಿ ಲೇಔಟ್. ಯಾವ ಕ್ಷೇತ್ರಕ್ಕೆ ಸೇರ್ಕೊಳ್ತದ ಹಾಗಾದ್ರೆ? ಆ, ಬೆಂಗಳೂರು ಗ್ರಾಮಾಂತರ ರೂರಲ್. ಓಕೆ ಸರ್, ಯಾರಿಗೆ ಸರ್ ಬೆಂಬಲ?
ಸರ್. ನಮ್ ಕಡೆ ನಮ್ಮ ಏರಿಯಾ ಇಂಪ್ರೂವ್ಮೆಂಟ್ ಮಾಡಿರೋದು ಡಿ ಕೆ ಸುರೇಶ್ ಅವ್ರಿಗೆ ನಮ್ ಬೆಂಬಲ ಸರ್.
ಹ್ಮ್, ಈಗ Jds Congress ಮೈತ್ರಿ ಅಭ್ಯರ್ಥಿಯವರು, ಅವರಿಗೆ ನಿಮ್ಮ ಬೆಂಬಲ.
ಹೌದು ಹೌದು ಸರ್.
ಓಕೆ, ಅಲ್ಲಿ ಇವರು ಆಪೋಸಿಟ್ ಅಂದ್ರೆ ಸಿ ಪಿ ಯೋಗೇಶ್ವರ್ Bjp ಇಂದ.
ಇಲ್ಲ ಇಲ್ಲ ಸರ್, ಅವ್ರು ಬೇರೆ ಅಶ್ವಥ್ ನಾರಾಯಣ ಅಂತ ನಿಂತಿದ್ದಾರೆ.
ಹಾ,
ಅವು ಹೊಸಬ್ರು ನಿಂತಿರೋದವ್ರು, ಅವ್ರದ್ದೇನು ಅಷ್ಟೊಂದು ಇದಾಗಲ್ಲ ಸರ್ ಅಲ್ಲಿ.
ಆಗಲ್ಲ. ಓಕೆ, ಪಿ ಎಂ ಯಾರಾಗಬೇಕು ಸರ್ ದೇಶಕ್ಕೆ?
ಪಿ ಎಂ ಬಂದು ಮೋದಿನೇ ಆಗ್ಬೇಕು.
ಹ್ಮ್, ಇಲ್ಲೇ ನಿಮ್ಮ ಡಿ ಕೆ ಸುರೇಶ್ ಅವ್ರು ಆಗ್ಬೇಕು, ಅಲ್ಲಿ ಮೋದಿ ಅವ್ರು ಆಗ್ಬೇಕು.
ಏನ್ ಮಾಡ್
ಓಕೆ, ಮೋದಿ ಅವ್ರು ಯಾಕೆ ಆಗ್ಬೇಕು?
ಏನ್ ಮಾಡ್ತೀರಾ ಸರ್ ಇವಾಗ? ಮೋದಿ ಅವ್ರು ಏನಕ್ಕೆ ದೇಶದ ಸುರಕ್ಷತೆಗೋಸ್ಕರ ಮೋದಿ ಆಗ್ಬೇಕು ಸರ್.
ಹ್ಮ್ ಇಲ್ಲಿ ಎಂ ಪಿಗಳನ್ನ ಚೂಸ್ ಮಾಡಿ ಕಳಿಸಿದ್ರೆ ತಾನೆ ಪ್ರಧಾನಿ ಆಗೋದಲ್ಲಿ.
ಹೌದ್ ಸರ್, ಇವಾಗ ಲಾಸ್ಟ್ ಟೈಮ್ ಚೂಸ್ ಮಾಡಿ ಕಳ್ಸಿದ್ರಿ. ಆ ಲಾಸ್ಟ್ ಟೈಮ್ Congress ಬಂದಿಲ್ಲ, Bjp ಬಂತು. ಇವಾಗ ನಾವು ಡೈರೆಕ್ಟ್ ಆಗಿ ಹೋಗಿ ಮೋದಿನ ಹೋಗಿ ಕೇಳಕ್ಕಾಗಲ್ಲ. ನಮ್ಗೆ ಡಿ ಕೆ ಸುರೇಶ್ ಇವಾಗ ನಮ್ಮ ಹತ್ರದಲ್ಲಿ ಇರೋರ ಹತ್ರ ನಾವು ಕೆಲಸ ಮಾಡಿಸ್ಕೊಳ್ಬೇಕಲ್ವಾ? ಇಲ್ಲ, ನಮ್ಮ ಇಚ್ಛೆ ನಾವ್ ಹೇಳಿದೀವಿ. ಒಟ್ನಲ್ಲಿ ದೇಶ ಭದ್ರತೆಗಾಗಿ ಮೋದಿ ಆಗ್ಬೇಕು ಸರ್.
Rahul Gandhi ಅವ್ರು ಯಾಕೆ ಬೇಡ ಸರ್?
ಇವಾಗ ಐವತ್ತು ವರ್ಷ ಗುಡ್ಸಿ ಗುಂಡಂತರ ಮಾಡಿದ್ರಲ್ಲ ಸರ್ ದೇಶನ.
ಆಗ ಕೇಳಿದ್ರೆ ಅವ್ರು ಹೇಳ್ತಾರೆ, ಬೇರೆಯವರೆಲ್ಲ ಹೇಳ್ತಾರೆ Rahul Gandhi ಗೆ ಏನ್ ಚಾನ್ಸ್ ಕೊಟ್ಟಿರ್ಲಿಲ್ಲ ಆಗ, ಅವರ ಜೊತೆ ಇದ್ದಂತವ್ರು ಮಾಡಿದ್ರು ಆ ರೀತಿ. Rahul Gandhi ಹೊಸಬ್ರು, ಅವ್ರಿಗೊಂದು ಚಾನ್ಸ್ ಕೊಡ್ಬೋದಲ್ಲ ಅಂತಾರೆ.
ತುಂಬಾ ನೋಡಿರಲ್ಲ ಸರ್, Congress Congress ಅಭ್ಯರ್ಥಿನ ಐವತ್ತು ವರ್ಷ ನೋಡಿಯಾರ ಜನ. ಇವ್ರಿಗೊಂದು ಇವಾಗ ಐದು ವರ್ಷ ಕೊಟ್ಟಿರೋದಕ್ಕೆ ಏನೋ ಒಂದ್ ಸ್ವಲ್ಪ ದೇಶ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ಬೇಕು ಸರ್.
ಏನ್ ಪಾಪ ಹೆಸರು?
ಭೂಮಿಕಾ.
ಪ್ರೈಮ್ ಮಿನಿಸ್ಟರ್ ಯಾರಬೇಕು?
ಹಾ,
ಪ್ರೈಮ್ ಮಿನಿಸ್ಟರ್ ಯಾರಬೇಕು, ಮೋದಿನ ರಾಹುಲ?
ರಾಹುಲ್.
ರಾಹುಲ್ ಯಾಕೆ?
ಸುಮ್ಮನೆ.
ಚಾಕ್ಲೇಟ್ ಕೊಡ್ತಾರೆ ಸರ್. ತಮ್ಮ ಹೆಸರು? ಸರ್ ನಮಸ್ಕಾರ. ಓಕೆ, ಈ ಕಡೆನೂ ಕೂಡ ಜನರಿದ್ದಾರೆ, ಮಾತಾಡ್ಸೋಣ. ಸರ್ ತಮ್ಮ ಹೆಸರು?
ಯೋಗೇಶ್ ಅಂತ.
ಸರ್ ಎಲ್ಲಿ ಬರುತ್ತೆ ಸರ್ ಓಟ್ ನಿಮ್ದು?
ನಮ್ದು ಜಯನಗರ
ಜಯನಗರ ಅಂದ್ರೆ ಬೆಂಗಳೂರು ಸೌತ್ ಸೆಂಟ್ರಲ್ ಸೇರ್ಕೊಳುತ್ತೆ ಅದು?
ಸೌತು.
ಸೌತ್.
ಸೌ
ಯಾರಿಗೆ ಸರ್ ಬೆಂಬಲ ಸೌತ್ ನಿಮ್ಗೆ?
ನಮ್ದು ಯಾರು ಚೆನ್ನಾಗಿ ವರ್ಕ್ ಮಾಡ್ತಾರೋ ಅವ್ರಿಗೆ ಬೆಂಬಲ ಕೊಡ್ತೀವಿ.
ಈಗ ತೇಜಸ್ವಿ ಸೂರ್ಯ Bjp ಸ್ಪರ್ಧೆ ಮಾಡಿದ್ದಾರೆ, ಬಿ ಕೆ ಹರಿಪ್ರಸಾದ್ Congress ಹಾಗೂ Jds ಮೈತ್ರಿ ಅಭ್ಯರ್ಥಿ.
ಹಾ, ಬಟ್ ಯಾರು ಬಂದ್ರು ಒಂದೇನೆ. ಬಟ್ ನಮ್ಗೆ ಯಾರು ಕೆಲಸ ಮಾಡಿದ್ದಾರೆ ಅದು ಪಕ್ಷ ನೋಡಲ್ಲ ನಾನು, ನಮ್ಮ ವ್ಯಕ್ತಿತ್ವ ನೋಡ್ಕೊಂಡು ಹಾಕ್ತೀವಿ, ನೋಡ್ಕೊಂಡು ಹಾಕ್ತೀವಿ.
ವ್ಯಕ್ತಿತ್ವ ನೋಡ್ಕೊಂಡು ಹಾಕ್ತೀರಾ? ಓಕೆ, ಪ್ರೈಮ್ ಮಿನಿಸ್ಟರ್ ಯಾರಬೇಕು?
ಪ್ರೈಮರಿ ಕ್ಯಾಂಡಿಡೇಟೇ ಇದಾಗಿಲ್ವಲ್ಲ, ಇನ್ನ ಯಾರು ಫೈನಲ್ ಆಗಿಲ್ಲ. ನೀವು ನೀವು ಹೇಳ್ತಿರೋದು ಮೀಡಿಯಾ ಪರ್ಸನ್ಸ್ಗಳು ಹೇಳ್ತಿರೋದು ಮೋದಿ ಆಗ್ಬೇಕಾ Rahul Gandhi ಆಗ್ಬೇಕಾ, ಅದಂಗ ಆಗಲ್ಲ ಅದು. ಆಕ್ಚುಲಿ ಎಲೆಕ್ಷನ್ ಆದ್ಮೇಲೆ ಕೌಂಟಿಂಗ್ ಪ್ರಕಾರವಾಗಿ ಅವಾಗ ಕಿತ್ತಾಟ ಸ್ಟಾರ್ಟ್ ಆಗತ್ತೆ
ಪ್ರೈಮ್ ಮಿನಿಸ್ಟರ್ ಕೌಂಟಿಂಗ್ ಆದ್ಮೇಲೆ ಆಗುತ್ತೆ, ಯಾರಾಗ್ಬೇಕು ಅಂತ ಆಗ ಪಬ್ಲಿಕ್ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಅವರೇ ಅನೌನ್ಸ್ ಮಾಡ್ಕೊಂಡ್ಬಿಡ್ತಾರೆ ಅವ್ರ ಕ್ಷೇತ್ರದಂತ. ನಿಮ್ಮ ಮನ್ಸಲ್ಲಿ ಒಂದು ಆಸೆ ಇರುತ್ತಲ್ಲ, ಇಂಥವ್ರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತ, ಅದನ್ನ ಕೇಳ್ತಿರೋದು.
ಸರ್. ಒಳ್ಳೆ ವ್ಯಕ್ತಿಗೆ ಆಗ್ಬೇಕಂತ ಈಗ ಯಾರು ಆಂಬಿಷನ್ಸ್ ಇಟ್ಕೊಂಡಿರ್ತಾರೆ. Rahul Gandhi ಬಂದು ಯಂಗ್ಸ್ಟರ್, ಇವ್ರು ಬಂದು ಎಲ್ಡರ್.
ಅದೇ ನಿಮ್ ಪ್ರಕಾರ ಯಾರು ಒಳ್ಳೆ ವ್ಯಕ್ತಿ?
ಬಟ್ ಅವ್ನ್ ಕರಪ್ಟ್ ಇಲ್ಲ, ಮೋದಿನೂ ಕರಪ್ಟ್ ಇಲ್ಲ, ಮೋದಿ ಅವ್ರೂ ಕರಪ್ಟ್ ಇಲ್ಲ. ಇವ್ರಿಗೂ ಏನು ಆಸಕ್ತಿ ಇದೆ ಏನೋ ಮಾಡ್ಬೇಕು ಅಂತ. ಯಂಗ್ಸ್ಟರ್ಸ್ ಕೊಟ್ರೆ ಚಾನ್ಸ್ ಜಾಸ್ತಿ.
ಹಾಗಾದ್ರೆ Rahul Gandhi ಅವ್ರು ಆಗ್ಬೇಕು ಅಂತ ಹೇಳ್ತಿದ್ದೀರಾ?
ಇಲ್ಲ ಯಂಗ್ಸ್ಟರ್ಸ್ಗೆ ಅಂತ ನಾನು I don't want mention.
ನೀವು ಎಕ್ಸಾಂಪಲ್ ಕೊಟ್ರಲ್ಲ, youngsters Rahul Gandhi, elder Modi ಅಂತ ಹೇಳಿದ್ರಲ್ಲ.
ಒಂದ್ ಎಕ್ಸಾಂಪಲ್ ಕೊಟ್ಟಿದ್ದ, that is example that's, ಅದಕ್ಕೋಸ್ಕರನೇ ಅದನ್ನ ನಾವು ಇದ್ ಮಾಡ್ಲೇಬೇಕು. ಬಟ್
ನಿಮ್ಮ ಮನ್ಸಲ್ಲಿ ಯಾರಾದ್ರೂ ಆಗ್ಲಿ ಯಂಗ್ಸ್ಟರ್ಸ್ ಆಗ್ಬೇಕು ಅನ್ನೋದು ನಿಮ್ಮ ಆಶಯ.
ಯಂಗ್ಸ್ಟರ್ ಆಗ್ಬೇಕು ಅವ್ರು, ಅವ್ರಿಗೊಂದು.
Thank You sir. ತಮ್ಮ ಹೆಸರು?
ಲೋಕೇಶ್ ಅಂತ.
ಸರ್ ಓಟ್ ಎಲ್ಲ ಬರುತ್ತೆ ಸರ್ ನಿಮ್ದಲ್ಲಿ?
ನಮ್ದು ಹಾಸನ್ ಬರುತ್ತೆ ಇಲ್ಲಿ.
ಹಾಸನ್ನು. ಯಾರು ಯಾರು ಎ ಮಂಜು ಅವರು ಎಂ ಪಿ ಆಗ್ಬೇಕಾ ಅಥವಾ ಪ್ರಜ್ವಲ್ ದೇವರ Prajwal Revanna ಅವರು ಎಂ ಪಿ ಆಗ್ಬೇಕಾ?
Prajwal Revanna.
Prajwal Revanna J D S. ಯಾಕೆ
ಏಕೆಂದ್ರೆ ಅವರು ಅವ್ರ ಅಪ್ಪ ಎಲ್ಲ ತುಂಬಾ ಮಾಡಿದ್ದಾರೆ ಹಾಸನಿಗೆ, ತುಂಬಾ ಅಭಿವೃದ್ಧಿ ಆಗಿದೆ ಹಾಸನ್. ಬಟ್ ಅವರೇ ಬಂದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ವೋಟ್ ಮಾಡ್ತೀರಲ್ಲ, ಮಿಸ್ ಮಾಡ್ತೀವಿ ಸರ್? ಓಕೆ ಸರ್, ಪಿ ಎಂ ಯಾರು ಬೇಕು ಸರ್?
ಪಿ ಎಮ್ ಯಾರೋ ಹಾಕ್ತಾರೆ ಬಿಡಿ, ಯಾರು ಬಹುಮತ ಬರ್ತಾರೆ ಅವ್ರು ಹಾಕ್ತಾರೆ, ನೋಡೋಣ. ಓಟ್ ಹಾಕೋದು ಹಾಕೋಣ, ಯಾರು ಬಹುಮತ ಬರ್ತಾರೆ ಅವ್ರು ಹಾಕ್ತಾರೆ, ನೋಡೋಣ.
ಯಾರು ಬಹುಮತ ಬರ್ತಾರೋ ಆಗ್ಲಿ. ಓಕೆ, thank you sir. ತಮ್ಮ ಹೆಸರು?
ಪುಟ್ಟರಾಜು.
ಸರ್ ಓಟ್ ಎಲ್ಲಿ ಬರುತ್ತೆ ನಿಮ್ದು?
ನಮ್ಮದು ಮಂಡ್ಯ.
ಮಂಡ್ಯ. ಯಾರು, ಸುಮಲತಾ ಅವರ ನಿಖಿಲ್ ಅವರ ನಿಮ್ ಪ್ರಕಾರ?
ನಾವು ನಿಖಿಲ್.
ನಿಖಿಲ್. ಯಾಕೆ?
ನಿಖಿಲ್ ನಾವು ಈಗ ಸುಮಲತಾ ಆದ್ರೆ ಈಗ ತಾನೇ ಹೊಸಬ್ರು, ಅಂದ್ರೆ ಅವ್ರಿಗೇನು ಅನುಭವ ಇರಲ್ಲ. ಅದೇ Jds ಅಂದ್ರೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದೆ, ನಮ್ಮ ಕೆಲಸಗಳು ಮಾಡ್ಕೊಡ್ತಾರೆ. ಅದಕ್ಕೆ
ಸುಮಲತಾ ಅವರು ಹೊಸಬ್ರು ಅಂತ ಹೇಳ್ತಿದ್ದೀರಾ, ಹಾಗೇನೆ
ಅಂದ್ರೆ ಅಂಬರೀಷ್ ಅಣ್ಣ ಆಗಿದ್ರೆ ಮ- ಅವ್ರಿಗೆ ಹಾಕ್ಬೋದಾಗಿತ್ತು. ಅಂಬರೀಷ್ ಅಣ್ಣ ಅಲ್ವಲ್ಲ ಈಗ ಹೊಸಬ್ರಾದ್ರೂ ಅವರು ಫ್ಯಾಮಿಲಿ ಬಂದು ಆ, ಪಕ್ಷದ ಇದೆ ಇದಲ್ವಾ, ರಾಜಕೀಯ ಪಕ್ಷದಿಂದನೇ ಬಂದಿರೋ ಫ್ಯಾಮಿಲಿ, ಅದರಿಂದ ಅದು ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅವ್ರಿಗೆ.
ನಿಖಿಲ್ ಕೂಡ ಹೊಸಬ್ರೆ ಅಲ್ಲ? ಸುಮಲತಾ ಅವರು ಕೂಡ ಅವರ ಪತಿ ಅಂಬರೀಶ್ ಅವರು ಕೂಡ ರಾಜಕೀಯದಿಂದನೇ ಬಂದಿರೋರು, ಸಿನಿಮಾದಿಂದ
ಅವರು ಡೈರೆಕ್ಟ್ ಬ್ಲಡ್ ಇದಲ್ಲ, ಅದೇ Nikhil Kumaraswamy ಡೈರೆಕ್ಟ್ ಕುಮಾರಸ್ವಾಮಿ ಮಗ ಆದ್ರಿಂದ ಬ್ಲಡ್ ಅಲ್ಲೇ ಬಂದಿರುತ್ತೆ.
ಬ್ಲಡ್ ಎಲ್ಲ ಬಂದಿರುತ್ತೆ, ಹಾಗಾಗಿ ಅವರೇ ಬೇಕು. ಓಕೆ, ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು?
ಪ್ರಧಾನಿ ಆ, ಯಾರಂತ ಏನಿಲ್ಲ, ಒಳ್ಳೆ ವ್ಯಕ್ತಿಗಳಾದ್ರೆ ಸಾಕು ನಮ್ಗೆ.
ಯಾರು ಒಳ್ಳೆ ವ್ಯಕ್ತಿ ನಿಮ್ ಪ್ರಕಾರ?
ಯಾರಾದ್ರೂ ಸರಿನೇ. ಆ, ಈಗಿನ ಪರಿಸ್ಥಿತಿ ಪ್ರಕಾರ ನೋಡೋದಾದ್ರೆ ಆ, ಮೋದಿ ಅಂತಾನೆ ಹೇಳ್ತಾ ಇದಾರೆ ಎಲ್ರು. ಬಟ್ ಇನ್ನೂ ಒಳ್ಳೆ ವ್ಯಕ್ತಿ ಇದ್ರೆ ಇನ್ನೂ ಒಳ್ಳೆ ಒಳ್ಳೇದು ನಮಗೆ.
ನಿಮ್ಗೆ ಇನ್ನ ಒಳ್ಳೆ ವ್ಯಕ್ತಿ ಬೇಕು. ಓಕೆ ಸರ್, ತಮ್ಮ ಹೆಸರು?
ಆಯ್ತಲ್ಲ.
ಆಯ್ತಾ ನಿಮ್ದು? ಸರ್ ತಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್. ಎಲ್ಲಿಯವರು?
ಸರ್ ನಾವು ತಮಿಳ್ನಾಡು ಕಡೆ, ತಮಿಳ್ನಾಡು.
ಕಮಲಾನಗರನಾ?
ಇಲ್ಲ, ನಾವು ಉತ್ತರಳ್ಳಿ.
ಉತ್ತರಳ್ಳಿ ಅಂದ್ರೆ ಬೆಂಗಳೂರು ರೂರಲ್ ಬರುತ್ತೆ ನಿಮ್ದು ಎಲೆಕ್ಷನ್?
ಹೌದು ಹೌದು ಸರ್, ನಮ್ಮದು
D K Suresh.
ನಮ್ಗೆ ನಮ್ಗೆ ಗೊತ್ತಿಲ್ಲ ಸರ್.
ಓಕೆ, ಯಾರು ಎಂ ಪಿ ಆಗ್ಬೇಕು ಅಲ್ಲಿ?
ಇಲ್ಲ ಸರ್, ನಮ್ಗೆ ಅದ್ರ ಅದ್ರ ಮೇಲೆ ನಮ್ಗೆ ಗೊತ್ತಿಲ್ಲ ಸರ್.
ಪ್ರಧಾನ ಮಂತ್ರಿ ಮೋದಿ ಯಾರು ರಾಹುಲ್? ಪ್ರಧಾನ ಮಂತ್ರಿ ಮೋದಿ ಬರ್ಬೇಕು.
ಸರ್ ಮೋದಿ ಬರ್ಬೇಕಷ್ಟೆ.
ನೋಡಿ ಈಗ ಓಡಾಡ್ತಿದ್ರೆ. ಆ ಸರ್ ತಮ್ಮ ಹೆಸರು? ಬಿಸಿ ಇದ್ದೀರಾ? ಊಟ ಮಾಡಿ ಮಾಡಿ. ಸರ್ ತಮ್ಮ ಹೆಸರು? ಆ ಎಸ್, ಈ ಕಡೆನೂ ಕೂಡ ಕೇಳೋಣ, ಯಾರನ್ನ ಎಂ ಪಿ ಆಗ್ಬೇಕು ಅಂತಾರೆ, ಯಾರನ್ನ ಪಿ ಸರ್ ಊಟ ಇರ್ಲಿ, ಊಟ ಮಾಡಿ ಸರ್.
ನಮಸ್ಕಾರ ಸರ್.
ಇದು ಯಾರು ಎಂ ಪಿ ಆಗ್ಬೇಕು ಸರ್ ನಿಮ್ ಕ್ಷೇತ್ರಕ್ಕೆ?
ಅಯ್ಯೋ, ನಮ್ಗೆ ಗೊತ್ತಾಗಲ್ಲ ಸರ್.
ಗೊತ್ತಾಗಲ್ಲ ಸರ್ ನಮ್ಗೆ ಅವೆಲ್ಲ. ಓಕೆ, ಈ ಕಡೆನೂ ಕೂಡ ಕೇಳೋಣ. ಸರ್ ನಮಸ್ಕಾರ.
ಹೇಳಿ ಸರ್.
ಟ್ರಾವೆಲಿಂಗ್ ಮಾಡಿ ಊಟ ಮಾಡ್ತಿದ್ದೀರಾ? ಓಕೆ ಸರ್, ಎಲ್ಲಿ ಬರುತ್ತೆ ಸರ್ ಎಲೆಕ್ಷನ್ ನಿಮ್ದು ಓಟು?
ನಮ್ದು ಸಿರಾ ಸರ್.
ಶಿರಾ, ತುಮಕೂರು.
ಹಾಂ, ತುಮಕೂರು ಡಿಸ್ಟಿಕ್.
ಯಾರು ಎಂ ಪಿ ಆಗ್ಬೇಕು ಸರ್ ನಿಮ್ ತುಮಕೂರಿಗೆ?
ತುಮಕೂರಿಗೆ ಇವರು ಇದಾರಲ್ಲ, ಯಾರು ದಳದವರು.
ದೇವೇಗೌಡರು. ಯಾಕಾಗಿ?
ನಾವು ಮುಂಚೆಯಿಂದ ಅದರಲ್ಲೇ ಇದ್ವಿ, ಅದಕ್ಕೆ ಮಾಡ್ತಾ ಇದ್ವಿ.
ಪ್ರಧಾನ ಮಂತ್ರಿ ಯಾರಾಗಬೇಕು ನಮ್ಮ ದೇಶಕ್ಕೆ?
ಮೋದಿ ಆಗ್ತಾರೆ,
ಮೋದಿ ಆಗ್ತಾರೆ. ಯಾಕೆ ಆಗ್ಬೇಕು?
ನೀವು ಒಳ್ಳೆ ಕೆಲಸ ಮಾಡ್ತಾನೆ ಅಂತ ಆಗ್ಬೇಕು.
ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಆಗ್ಬೇಕು. Rahul Gandhi ಆಗ್ಬೇಡ?
ದೇಶಕ್ಕಾಗಿ ಒಳ್ಳೇದು ಮಾಡ್ತಾರಲ್ಲ ಅದಕ್ಕೆ.
Rahul Gandhi ಆಗ್ಬೇಡ?
ಅವರೇನು ಮಾಡಲ್ಲ ಬಿಡಿ.
ಅಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಹೇಳ್ತಿದ್ದೀರಾ?
ಹ್ಮ್ ಹ್ಮ್ ಅರವತ್ತು ವರ್ಷ ಏನು ಮಾಡಿಲ್ಲ ದೇಶಕ್ಕೆ.
ಹ್ಮ್ ಸರ್ ನಮಸ್ಕಾರ, ಎಲ್ಲಿಯವ್ರು ನೀವು?
ನಾವು ಮಂಡ್ಯದವರು.
ಮಂಡ್ಯದವರು. ಇಲ್ಲಿ ಕೆಲ್ಸ?
ಕೆಲಸ ಇಲ್ಲೇ ಸುಬ್ರ ಇದು ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ, ಓಟ್ ಹಾಕ್ತಾರೆ ತಾನೆ ಮಂಡ್ಯಕ್ಕೆ ಹೋಗಿ ಸರಿ?
ಹಾಂ, ಹೋಗಿ ಹಾಕ್ತೀನಿ.
ಯಾರಿಗೆ ಬೆಂಬಲ?
ನಿಖಿಲ್ ಕುಮಾರ್ಗೆ.
ಯಾಕೆ?
ದಳದವರು ನಾವು, ಸುರೇಶ್ ಗೌಡ್ರ ಕಡೆಯವರು.
ಯಾರ ಕಡೆಯವರು?
ಸುರೇಶ್ ಗೌಡ್ರು ಅವ್ರ ಕಡೆಯವರು.
ಹ್ಮ್ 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 ಅವ್ರ ಕಡೆಯವರು. ಹಾ ಸರಿ, ಪ್ರಧಾನಿ ಯಾರಾಗಬೇಕು ನಮ್ಮ ದೇಶಕ್ಕೆ?
ಅದೇನೇ ಹೇಳಬೇಕಂದ್ರೆ ದಳದ ಅದು ಅದು ಯಾರು ಆಗ್ಬೋದು.
ಪ್ರೈಮ್ ಮಿನಿಸ್ಟರ್ ಮೋದಿನ ರಾಹುಲ್ ಅಂತ?
ಅದಕ್ಕೆ ಅದಕ್ಕೆ ಇಲ್ಲಿ ಮಂಡ್ಯದಿಂದ ಅವ್ರು ಗೆಲ್ಬೇಕು.
ಅಲ್ಲಿ ಅಲ್ಲಿ ಯಾರಾದ್ರೂ ಆಗ್ಬೋದು, ಮಂಡ್ಯದಿಂದ ಇವರಾಗಬೇಕು ಅಂತ ಹೇಳಿದ್ರು. ಎಸ್, ಈ ಕಡೆನೂ ಕೂಡ ಜನ ಇದ್ದಾರೆ, ಅವರ ಅಭಿಪ್ರಾಯ ಏನಿರ್ಬೋದು ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ, ಎಲ್ಲಿ ಬರುತ್ತೆ ಓಟ್ ನಿಮ್ದು?
ನಮಸ್ಕಾರ ಸರ್. ಸರ್ ನಮ್ಮದು ತುಂಬ ಇದು ಚ- ಚಿತ್ರದುರ್ಗ.
ಯಾರು ಸರ್ ಅಲ್ಲಿ Bjp ನ, Congress, Jds ಅಥವಾ ಮೈತ್ರಿನ?
ಹ್ಮ್ ಅವ್ರೆಲ್ಲಾರು ಬಿಟ್ಬಿಟ್ಟು ಬಿ ಎಸ್ ಪಿಗೆ ಹಾಕ್ಬೇಕು ಅನ್ಕೊಂಡಿದೀವಿ ಸದ್ಯ.
ಬಿ ಎಸ್ ಪಿ ಹಾಕ್ಬೇಕು ಅನ್ಕೊಂಡಿದ್ದಾರೆ ಎಲ್ಲ ಬಿಟ್ಬಿಟ್ಟು ಕ್ಯಾಂಡಿಡೇಟ್ ಹಾಕಿದಾರಲ್ಲಿ.
ಹಾಂ ಹ್ಞೂ ಹಾಕಿದ್ದಾರೆ.
ಹ್ಮ್ ಯಾರು ಕ್ಯಾಂಡಿಡೇಟ್?
ಅಯ್ಯೋ, ಅವ್ರ ಯಾರ ಹೆಸರು ಗೊತ್ತಿಲ್ಲ.
ಹ್ಮ್
ಅವ್ರಿಗೆ ಹಾಕಿದ್ರೆ ನೋಡೋಣ.
ಹ್ಮ್ ಹ್ಮ್
ಇವರೆಲ್ಲರೂ ನೋಡ್ಬಿಟ್ಟಿದೀವಿ. ಮೋದಿ ಅವ್ರು ನೋಡಿದ್ರೆ ಅಂಬಾನಿನ ಬದುಕಿಸ್ತಾನೆ, ಇವ್ನು ನೋಡಿದ್ರೆ ದೇಶ ಮಾರ್ತಾನೆ, ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಇಂಥವ್ರಿಗೆ ಏನಕ್ಕೆ ಓಟ್ ಹಾಕ್ಬೇಕು? ನಮ್ಮ ಓಟು
ಸರಿ, ನಿಮ್ ಕ್ಷೇತ್ರದಲ್ಲಿ ಬಿ ಎಸ್ ಪಿ ಹಾಕ್ತಾರೆ ಓಟು, ಓಕೆ. ಹಾಗೇನೆ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಯಾರು ಬೇಕು?
ಮಾಯಾವತಿ ಆಗ್ಲಿ ಬಿಡ್ರಿ.
ಮಾಯಾವತಿನ ಆಗ್ಬೇಕಾ?
ಅಯ್ಯೋ, ಯಾಕೆ ಅಂದ್ರೆ ಅವರು ಆ ಕಡೆ ಅವರ ಒಂದು ರಾಜ್ಯದ ಕಡೆ ಬರಗಾಲದಲ್ಲಿ ಒಳ್ಳೆ ಬೆನಿಫಿಟ್ ಕೊಟ್ಟಿದ್ದಾರೆ ಎಲ್ಲರಿಗೂ.
ಯಾಕೆ?
ಆದ್ರಿಂದ ನೋಡೋಣ, ಪ್ರಧಾನಿ ಮಾಡಿ ಆಯಮ್ಮನ್ನ ಒಂದ್ಸತಿ ನೋಡ್ಬಿಡೋಣ. ಎಲ್ಲಾರು ನೋಡ್ಬಿಟ್ಟಿದೀವಿ ಈಗ ಸುಮಾರು ಎಪ್ಪತ್ತೆರಡು ವರ್ಷದಿಂದ ನೋಡ್ತಾನೆ ಇದೀವಿ ಎಲ್ಲಾರು. ನಾನು
ಮೋದಿ ಮತ್ತೆ Rahul Gandhi ಯಾಕೆ ಬೇಡ?
ಸರ್, ನೀವೇ ನೋಡ್ತಾ ಇರ್ತೀರಾ. ಏನು ದೊಡ್ಡವ್ರ ಬದುಕು ಸಾಧನೆ ಆಗ್ಲಿ ಮೋದಿ, ಚಿಕ್ಕವ್ರನ್ನೇನು ನೋಡ್ತಿಲ್ಲ. ಮಾಡಿದ್ರೆ ಒಳ್ಳೆ ಕೆಲಸ ಇಲ್ಲ ಅಂತ ಹೇಳಲ್ಲ. ಎಲ್ಲಾರನ್ನು ದೊಡ್ಡವ್ರನ್ನೇ ಬದುಕಿಸ್ಬಿಟ್ಟು ಕೋಟಿ ಕೋಟಿ ಬಾಚ್ಕೊಂತ ಇದ್ದಾರೆ.
ಹ್ಮ್ ಹ್ಮ್
ನಾವೀಗ ಹಿಂಗ್ ರೋಡಲ್ಲಿ ತಿನ್ಕೊಂಡು ಅನೆ ತಿಂತಾ ಇದೀವಿ.
ಹ್ಮ್ ಹ್ಮ್ ಓಕೆ, thank you sir. ತಮ್ಮ ಹೆಸರು?
ಶಿವಣ್ಣ ಅಂತ ಸರ್.
ಸರ್, ಎಲ್ಲೂ ಬರುತ್ತೆ ಸರ್ ನಿಮ್ದು ಓಟು?
ಓಟು ಮಂಡ್ಯ.
ಮಂಡ್ಯ. ಯಾರು, ನಿಖಿಲ್ ಅವ್ರಿಗ ಸುಮಲತಾ ಅವ್ರಿಗ ನಿಮ್ಮ ಬೆಂಬಲ?
ಸುಮಲತಾ ಅವರು.
ಯಾಕಾಗಿ?
ಪಾಪ ಕ್ಯಾಂಡಿಡೇಟು ಈ ಹೊಸಬಳವಳು, ಎಲ್ಲರೂ ಹಳಬರುಗಳೇ, ಒಂದೇ ಕುಟುಂಬದವರು ಇವರು, ಒಂದೇ ಫ್ಯಾಮಿಲಿಯಲ್ಲಿ ಇವರೇ ಎಲ್ಲರೂ ಅಂದರೆ ಬೇರೆಯವರೆಲ್ಲ ಹೆಂಗೆ ಮಾಡೋದು? ಅದಕ್ಕೆ ಒಬ್ರಿಗೆಲ್ಲ ಒಬ್ರು ಇನ್ನೊಬ್ರು ನೋಡ್ತಾ ಇರಬೇಕು, ಒಬ್ರಿಗೆ ಚಾಯ್ಸ್ ಕೊಡೋಕ್ಕಾಗಲ್ಲ. ಒಂದು ಕುಟುಂಬದವ್ರು ನಾಲ್ಕು ಜನ ಐದು ಜನ ಕೊಟ್ಕೊ ಕೂತ್ಕೊಂಡ್ರೆ ಬೇರೆ ಯಾರಿಗಾಗತ್ತೆ? ಆದ್ದರಿಂದ ಆಯಮ್ಮನ ಕೊಟ್ಟು ನೋಡಬೇಕು ಪಾಪ. ಹೆಂಗಾದ್ರೆ ಅವಳು ಸ್ವಲ್ಪ ಎಜುಕೇಷನ್ ಇದೆ, ಸ್ವಲ್ಪ ಕಲಾವಿದೆ, ಆದ್ರಿಂದ ಅವಳು ಮಾಡೋ ಚಾನ್ಸಸ್ ಇದೆ, ಮಾಡ್ಬೋದು.
ಮಂಡ್ಯ ಬಗ್ಗೆ ಹೇಳಿದ್ರೆ ಇಂಡಿಯಾ ಬಗ್ಗೆ ಹೇಳಿ, ಯಾರು ಪ್ರಧಾನಿ ಆಗ್ಬೇಕು?
ಮೋದಿ ಆಗ್ಬೇಕು, Narendra modi ಅವ್ರು ಚೆನ್ನಾಗಿರ್ತದೆ.
ಮೋದಿ ಆಗ್ಬೇಕು. ಯಾಕಾಗಿ?
ಯಾಕಂದರೆ ಅವನು ಸ್ವಲ್ಪ ಎಲ್ಲ ಇದರೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಈಗ ಇಲ್ಲಿ ಕ್ಯಾಂಡಿಡೇಟ್ಗೆ ಪ್ರಧಾನಿಗೆ ಐಕ್ಯತೆ ಇರೋದು ಅವನೊಬ್ಬನಿಗೆ, ಅದರಿಂದ ಅವ್ನು ಪರವಾಗಿಲ್ಲ. ಹ್ಞೂ.
ಪ್ರಧಾನಿ ಐಕ್ಯತೆ ಇರೋದವರೊಬ್ಬರಿಗೆ, ಹಾಗಾಗಿ ಅವರೇ ಆಗ್ಬೇಕು ಅಂತ ಬಯಸಿದ್ರಿ. Okay, thank you. S ವೀಕ್ಷಕರೇ, ನೀವು ಕೂಡ ಇಲ್ಲಿ ಊಟ ಮಾಡ್ತಿದ್ದಂತಹ, ಚಿಕ್ಕಪೇಟೆಯಲ್ಲಿ ಊಟ ಮಾಡ್ತಿದ್ದಂತಹ ಒಂದು ಜನರ ಅಭಿಪ್ರಾಯಗಳನ್ನ ನೀವು ಕೂಡ ಗಮನಿಸಿದ್ರಿ. ಕೆಲವರು ಹೇಳಿದ್ರು ಮೋದಿ ಅವರು ಪ್ರಧಾನಿ ಬೇಕು ಅಂತ, ಇನ್ನು ಕೆಲವರು ಹೇಳಿದ್ರು ಅಂದ್ರೆ ಬೇರೆ ಬೇರೆ ಕ್ಷೇತ್ರದವರಾಗಿರೋದ್ರಿಂದ ಆಯಾ ಕ್ಷೇತ್ರಕ್ಕೆ ಯಾರು ಎಂ ಪಿ ಆಗಬೇಕು ಅನ್ನೋದನ್ನ ಅವರು ತಿಳಿಸ್ಕೊಟ್ರು. ಎಸ್, ಇದಿಷ್ಟು ಇಲ್ಲಿನ ಜನರ ಅಭಿಪ್ರಾಯವಾಗಿತ್ತು. ಮತ್ತಷ್ಟು ಬೆಂಗಳೂರಿನ ಜನ ಏನಂತಾರೆ, ಒಟ್ಟು ನಾಲ್ಕು ಕ್ಷೇತ್ರ ಇರೋದ್ರಿಂದ ಬೆಂಗಳೂರಿನಲ್ಲಿ ನಾಲ್ಕು ಕ್ಷೇತ್ರ, ಒಂದು ಸೌತ್, ದಕ್ಷಿಣ, ಉತ್ತರ ಹಾಗೂ ರೂರಲ್ ಗ್ರಾಮಾಂತರ, ನಾಲ್ಕು ಕ್ಷೇತ್ರಗಳ ಮತದಾರರು ಯಾರನ್ನ ಎಂ ಪಿ ಆಗಬೇಕು ಅಂತ ಬಯಸ್ತಾರೆ, ಜೊತೆಗೆ ಯಾರನ್ನ ಪ್ರಧಾನಿ ಆಗಬೇಕು ಅಂತ ಬಯಸ್ತಾರೆ, ಈ ಎಲ್ಲ ಅಪ್ಡೇಟ್ಸ್ ಅನ್ನ ಕೊಡ್ತೇವೆ. ಮಿಕ್ಸ್ ಮಾಡದೆ ನೋಡ್ತಾರೆ karnataka TV, ಇದು ಕನ್ನಡಿಗರ ಧ್ವನಿ.